ಏನು ಸುಮಾರು ವರ್ಷಗಳಿಂದ ಏನು ಕಲಬುರಗಿಯ ಕೇಂದ್ರ ಕೇಂದ್ರ ಕಾರ್ಯಾಗಾರದಲ್ಲಿ ಏನು ಇನ್ ಆಕ್ಟಿವಿಟಿ ನಡೀತಾ ಆ ಮೊಬೈಲ್ ಬಳಕೆ ಆಗಿರ್ಬೋದು ಗಾಂಜಾ ಸಪ್ಲೈ ಆಗಿರ್ಬೋದು ಬೀಡಿ ಸಿಗರೇಟ್ ಗುಡ್ಕ ಇನ್ನಿತರ ಮಾದಕ ವಸ್ತುಗಳಲ್ಲಿ ಸಪ್ಲೈ ನಡೀತಾ ಇತ್ತು ಇದನ್ನು ಸುಮಾರು ಏನು ಇದೇ ಮೊದಲಲ್ಲ ಈಗಾಗಲೇ ಸುಮಾರು ಎರಡು ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿದೆ ಈ ಸೆಂಟ್ರಲ್ ಜೈಲ್ ಬಗ್ಗೆ ಅಲ್ಲಿರುವಂತಹ ಕೆಲ ಜಿಯಾದಿ ಮನಸ್ಥಿತಿ ಉಳಂತ ಅವರು ಸೆಂಟ್ರಲ್ ತಮ್ಮ ವಶಕ್ಕೆ ಮಾಡ್ಕೊಂಡ್ರ ಅದೇ ರೀತಿಯಾಗಿ ಏನು ಮೊನ್ನೆ ಅಕ್ಟೋಬರ್ ನೂತನವಾಗಿ ಅಲ್ಲಿ ಅಧೀಕ್ಷಕಿಯಾಗಿ ನೇಮಕವಾದಂತಹ ಅನಿತಾ ಮೇಡಮ್ ಅವ್ರು ಕೂಡಲೇ ಅಲ್ಲಿರುವಂತಹ ಸೆಂಟ್ರಲ್ ಜೈಲ್ ಹೊಸ ಹೊಸ ಕಾನೂನು ಮಾಡಿ ರೂಲ್ಸ್ ರೆಗ್ಯುಲೇಷನ್ ಮಾಡಿ ಕಟ್ಟುನಿಟ್ಟಿನ ಒಂದು ಎಲ್ಲ ಕಾನೂನು ಮಾಡಿದ್ರು ಅದೇ ರೀತಿಯಾಗಿ ಮೊಬೈಲ್ ಬಳಕೆ ಆಗಿರಬಹುದು ಗಾಂಜಾ ಸಪ್ಲೈ ಆಗಿರಬಹುದು ಬಿಡಿ ಸಿಗರೇಟ್ ಇದೆಲ್ಲ ಬಂದ್ ಮಾಡಿಸಿದ್ರು ಅದನ್ನೇ ಇವತ್ತಿನ ದಿವಸ ಉದ್ದೇಶ ಪೂರ್ವ ಇಟ್ಕೊಂಡು ಇವತ್ತಿನ ದಿವಸ ಅಲ್ಲಿ ಕೆಲ ಜಿಯಾದಿಗಳು ಸೆಂಟ್ರಲ್ ಜೈಲೋ ಖೈದಿಗಳು ಮಾಡರಪ್ಪ ಅಂದ್ರೆ ಮೇಡಮ್ ಮೇಲೆ ಸುಳ್ಳು ಆರೋಪ ಮಾಡಿ ಏನು ಅವ್ರಿಗೆ ಅವ್ರ ನಂಬರ್ ತಗೊಂಡು ಅವರಿಗೆ ಅಮೌಂಟ್ ಹಾಕಿ ಮೇಡಮ್ ಅವ್ರ ನಮಗೆ ದುಡ್ಡು ಕೇಳ್ತಾ ಇದ್ರೆ ಒಂದು ಸುಳ್ಳು ಆರೋಪ ಮಾಡಿ ಅವರಿಂದ ಇಲ್ಲಿಂದ ನಾವು ಈ ಕಲಬುರಗಿ ಕೇಂದ್ರ ಗ್ರಾಮದಿಂದ ಬೇರೆ ಕಡೆ ಸ್ಥಳಾಂತರ ಮಾಡಬೇಕಂತ ದೊಡ್ಡ ಹುನ್ನಾರ ನಡೆಸಿದ್ದಾರೆ ಇದರೊಳಗಡೆ ನಾವು ಈಗಾಗಲೇ ಅದಕ್ಕೆ ಅದಕ್ಕಾಗಿ ಇವತ್ತಿನ ದಿವಸ ಹಿಂದೂ ಜಾಗೃತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರದ ಏನು ಗೃಹ ಸಚಿವರಿಗೆ ಮನವಿ ಕೊಡ್ತಾ ಇದ್ದೀವಿ ಈಗಾಗಲೇ ಏನು ಕಲಬುರಗಿಯಲ್ಲಿ ಕೇಂದ್ರ ಗೃಹದಲ್ಲಿ ನಡೀತಾ ಏನು ನಡೀತಕ್ಕಂಥ ಡ್ರಗ್ಸ್ ಆಗಿರ್ಬೋದು ಮೊಬೈಲ್ ಬಳಕೆ ಇವೆಲ್ಲ ಅನಿತಾ ಮೇಡಮ್ ಅವರು ಯಾವುದೇ ಒಂದು ಒತ್ತಡ ಮನೆಯಲ್ಲದೆ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ ಯಾಕಂದ್ರೆ ಇವತ್ತಿನ ದಿವಸ ಅಂತ ಅಧಿಕಾರಿಗಳು ಸ್ಕೀಬೇಕಪ್ಪ ಅಂದ್ರೆ ಇವತ್ತಿನ ದಿವಸ ನಮ್ಮ ಕಲಬುರಗಿಯ ನಾವು ಪುಣ್ಯ ಮಾಡಿವಿ ಅದಕ್ಕಾಗಿ ಇವತ್ತಿನ ದಿವಸ ಏನೋ ಮೇಡಮ್ ಅವ್ರ ಮೇಲೆ ಬಾಂಬ್ ಹಾಕಿ ಅಂತ ಏನು ಧಮಕಿ ಆಗಿರಲ್ಲ ಇದು ಇವತ್ತಿನ ದಿವಸ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಅವರಿಗೆ ಮುಂದೆ ಇಲ್ಲೇ ಇದೇ ಸೆಂಟ್ರಲ್ ಜೈಲಲ್ಲಿ ಅವರ ನೀವು ಅವರ ಕೆಲಸ ಇರೋವರೆಗೂ ಅವ್ರಿಗೆ ಇಲ್ಲೇ ಪರ್ಮಿಟ್ ಆಗಿ ಇಡಬೇಕು ಅದೇ ರೀತಿಯಾಗಿ ಅಲ್ಲಿರುವಂತಹ ಒಳಗೇನು ಖೈದಿಗಳಾದಾರ ಈಗಾಗಲೇ ಸುಮಾರು ಏಳು ಜನ ಬಂಧಿಸ್ತಾರ ಅಂತ ಹೇಳಿ ನಾವು ಮಾಧ್ಯಮ ಮುಖಾಂತರ ತಿಳ್ಕೊಂಡಿವಿ ಆ ಏಳೆಂಟು ಜನ ಖೈದಿಗಳನ್ನ ಬಳ್ಳಾರಿ ಜೈಲಿಗೆ ಟ್ರಾನ್ಸ್ಫರ್ ಮಾಡಬೇಕು ಇನ್ನು ದೋಸಾ ನಾವು ಗೃಹ ಸಚಿವರಿಗೆ ಮನೆ ಮಾಡ್ಕೊಳ್ತಾ ಇದ್ದೀವಿ